ನನ್ನನ್ನು ಮರೆತು ಬಿಡು ರಾಧೆ. ಮರೆಯುವುದಕ್ಕೆ ಅಸಾಧ್ಯವೆಂಬ ಬೇಲಿಯನ್ನು ನಿನಗೆ ನೀನೇ ಹಾಕಿಕೊಳ್ಳಬೇಡ ರಾಧೆ. ಮನುಷ್ಯನ ಬದುಕೆಂದರೆ ಮರೆಯುತ್ತಾ ಸಾಗುವುದು. ಮನುಷ್ಯ ಎಲ್ಲವನ್ನು ಮರೆಯುತ್ತಾ ಸಾಗುತ್ತಾನೆ. ಹುಟ್ಟಿದ ಕ್ಷಣಗಳು ಯಾರಿಗೆ ನೆನಪುಂಟು ಹೇಳು ರಾಧೆ? ಬಾಲ್ಯದ ದಿನಗಳಲ್ಲಿ ಸಿಕ್ಕವರೆಲ್ಲ ನೆನಪಿರಲು ಸಾಧ್ಯವೇನೆ? ಮನುಷ್ಯ ಸಂಬಂಧಗಳನ್ನು ಮರೆಯುತ್ತಾ ಸಾಗುತ್ತಾನೆ. ಮುಂದೊಂದು ದಿನ ಸಾವು ಬರುತ್ತದೆ ಎಂಬ ಸತ್ಯವನ್ನು ಮರೆತು ಮತ್ತೊಂದು ಜನ್ಮಕ್ಕಾಗುವಷ್ಟು ಧನಕನಕಾದಿಗಳನ್ನು ಸಂಗ್ರಹಿಸುತ್ತಾನೆ. ಏನಿದ್ದರೇನು, ಕಾಲ ಸರಿದಂತೆ ಮನುಜ ಎಲ್ಲ ಹೆಸರುಗಳನ್ನು ಮರೆಯುತ್ತಾನೆ. ಕೊನೆಗೊಮ್ಮೆ ಉಸಿರಾಡುವುದನ್ನು ಮರೆಯುತ್ತಾನೆ. ಅಗೋ ನೋಡು, ಯಮುನೆಯ ಸಣ್ಣ ಅಲೆಗಳು ಗಾಳಿಯ ಸಖ್ಯವನ್ನು ಬೆಳೆಸಿ ಮುಂದೆ ಬರುತ್ತಿವೆ. ಈ ಸಖ್ಯ ಕೆಲವು ಕ್ಷಣಗಳು ಮಾತ್ರ. ಮುಂದೆ ಸಾಗುವ ಅಲೆಗೂ ನೆನಪಿರದು ಈ ಸಖ್ಯ. ಮರಳಿ ನದಿಯ ಸೇರುವ ಅಲೆಗೂ ನೆನಪಿರದು. ಮರ್ತ್ಯರ ಜೀವನ ಹೀಗೆಯೇ ತಾನೇ ರಾಧೆ? ಎಲ್ಲಿಂದ ಬಂದವರು ಎಲ್ಲಿಗೆ ಮರೆಯಾಗುವೆವೆಂಬ ಸತ್ಯದ ಅರಿವಿಲ್ಲದೆ ಕ್ಷಣಿಕವಾದ ಅಲೆ ಮತ್ತು ಗಾಳಿಯ ಸಖ್ಯವನ್ನು ಬಯಸುವುದು. ಒಂದು ಮಾತು ರಾಧೆ, ಕಾಲದಾಟದಲ್ಲಿ ಎಲ್ಲರೂ ಎಲ್ಲವನ್ನೂ ಮರೆಯಬಹುದು. ಆದರೆ ನಾನು ನೀನು ಕಾಲದಾಟದ ಪೀಠಿಕೆಗಾಗಿ ಎಲ್ಲವನ್ನೂ ಮರೆಯಬೇಕು. ಓ ನನ್ನ ರಾಧೆ, ನೆನಪಿರುವುದು ಮರೆಯುವುದು ಎಲ್ಲವೂ ಇಹದ ವಿಷಯಗಳೇ ಆಗಿವೆ. ನಾವಿಬ್ಬರೂ ದೂರಾಗಲೇಬೇಕು. ಅದೆಷ್ಟು ದೂರವೆಂದರೆ ಮಾತುಗಳು ಹಾಗೂ ಕಣ್ಣ ನೋಟದ ಪರಿಧಿಯಿಂದಾಚೆ. ಆದರೆ ಬೆಸೆದ ಬೆರೆತ ಭಾವವೆಂದೂ ದೂರ ಆಗದು. ನಮ್ಮಿಬ್ಬರ ಅಂತರಂಗದಾಳದಲ್ಲಿ ಅವ್ಯಕ್ತವಾದ ಅಮೃತ ಸಮಾನವಾದ ಪ್ರೇಮ ಗುಪ್ತಗಾಮಿನಿಯಾಗಿ ಹರಿಯುತ್ತಿರಲಿ. ಅಮರವಾಗಿರಲಿ ಈ ಪ್ರೇಮ ಎಂದೆಂದಿಗೂ ರಾಧೆ. ಓ ನನ್ನ ಜೀವ ರಾಧೆ ರಾಧೆ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.